ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರದ ವೃಷಭ ರಾಶಿಯ ಒಂದು ಫಲಾಫಲಗಳು ಹೇಗಿದೆ ಮತ್ತು ಆರೋಗ್ಯ ಮತ್ತು ಆದಾಯ, ಸುಖ ದುಃಖ ಇದ್ರ ಬಗ್ಗೆ ಒಂದಷ್ಟು ಚಿಂತನೆ ಮಾಡೋಣ. ಅದೇ ರೀತಿ ಆ ರಾಶಿಯಲ್ಲಿ ಜನನವಾಗಿರುವಂತಹ ಕೃತಿಕ, ರೋಹಿಣಿ, ಮೃಗಶಿರ ನಕ್ಷತ್ರದವರಿಗೆ ಯಾವ ರೀತಿ ಶುಭ ಮತ್ತು ಅಶುಭ ಫಲಗಳಿರ್ತವೆ ಅನ್ನೋದನ್ನ ನೋಡೋಣ. ಪ್ರಪ್ರಥಮ ಬಾರಿಗೆ ಆದಾಯ ಆದಾಯ ಬಂದು ಎರಡು ಆದಾಯವಿದ್ದರೆ ವ್ಯಯ ಒಂದು ಎಂಟು ಇರ್ತದೆ. ಎಂಟು ವ್ಯಯವನ್ನು ಮಾಡ್ಕೊಳ್ಳುವಂಥದ್ದು. ಆರೋಗ್ಯ ಆರು ಆರೋಗ್ಯ, ಅನಾರೋಗ್ಯ ಬಂದು ನಾಲ್ಕು. ಅದೇ ರೀತಿ ರಾಜಪೂಜೆ ಬಂದು ಐದು ಇದ್ದರೆ ರಾಜಕೋಪ ಬಂದು ಎರಡು, ಸುಖ ಆರು, ದುಃಖ ಮೂರು. ಈ ರೀತಿ ಇದ್ದಾಗ ಸ್ವಲ್ಪ ಮಿಶ್ರದಾಯಕವಾದಂತಹ ಫಲವನ್ನು ಅನುಭವಿಸ್ತಾರೆ. ಇದು ಪಂಚಾಂಗ ಶ್ರವಣದ ಒಂದು ವಿಚಾರ. ತದನಂತರ ಬಂದರೆ ರಾಶಿಯಲ್ಲಿ ಗ್ರಹಾದಿಗ್ರಹಗಳ ಒಂದು ಏನು ಫಲಾಫಲಗಳನ್ನು ನೋಡೋಣ. ಏನು ಗುರುವು ವೃಷಭ ರಾಶಿಯಲ್ಲಿ ಸಂಚಾರ ಮಾಡೋ ಪ್ರಾರಂಭ ಮಾಡಿದಾಗಿಂದ ಸ್ವಲ್ಪ ದುಃಖಕರವನ್ನು ಅಂದರೆ ವೃಥಾ ತಿರುಗಾಟವನ್ನು ಸೂಚಿಸ್ತಾನೆ. ಜೊತೆಗೆ ಪಂಚಮ ಸ್ಥಾನದಲ್ಲಿ ಕೇತುವಿನ ಸಂಯೋಗ, ಲಾಭದಲ್ಲಿ ರಾಹು, ಯಾವುದೋ ಒಂದು ದೊಡ್ಡ ಹಿರಿದಾದಂತಹ ವಿಚಾರವಾಗಿರ್ಬೋದು, ಭೂಮಿ ವಿಚಾರ ಆಗಿರ್ಬೋದು ಅಥವಾ ಆಸ್ತಿ ವಿಚಾರವಾಗಿರ್ಬೋದು, ಸ್ವಲ್ಪ ಸಮಸ್ಯೆಗೆ ಒಳಗಾಗುವಂಥ ಸಾಧ್ಯತೆಗಳಿವೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸುವಂಥದ್ದು ಪ್ರಮುಖವಾಗಿರ್ತದೆ. ನಂತರ ದಿನಗಳಲ್ಲಿ ಸ್ವಲ್ಪ ಒಂದು ಸೆಪ್ಟೆಂಬರ್ ಟೈಮಲ್ಲಿ ಸ್ವಲ್ಪ ಶುಭದಾಯಕವಾದಂಥ ಫಲಗಳನ್ನು ಅನುಭವಿಸ್ತೀರ. ಆ ಟೈಮಲ್ಲಿ ನೀವೇನಾದರೂ ಅನುಕೂಲಗಳು ಮಾಡಿಕೊಂಡ್ರೆ ಒಳ್ಳೆಯದು. ತದನಂತರ ನೀವು ಯಾವ ಒಂದು ದೂರ ಪ್ರಯಾಣ ಮಾಡುವಂಥದ್ದಾಗಿರ್ಬೋದು, ದೈವ ದರ್ಶನ ಮಾಡುವಂಥದ್ದಾಗಿರ್ಬೋದು, ದೈವ ದರ್ಶನದಿಂದ ನಿಮಗೆ ಮಾನಸಿಕವಾಗಿ ಮಾನಸಿಕವಾಗಿ ನೆಮ್ಮದಿಯನ್ನು ಕಾಣುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆ ಕಾರಣದಿಂದ ನದಿ ಸ್ನಾನ, ಸಮುದ್ರ ಸ್ನಾನಗಳಾಗಿರ್ಬೋದು, ದೈವ ದರ್ಶನಗಳಾಗಿರ್ಬೋದು, ಮನೆಯಲ್ಲಿ ಶುಭ ಕಾರ್ಯಗಳು ಅಂದರೆ ದೇವರ ಒಂದು ಯಾವುದಾದ್ರೂ ಗಣ ಹೋಮಗಳಾಗಿರ್ಬೋದು ಅಥವಾ ನವಗ್ರಹ ಹೋಮಗಳು, ಈ ರೀತಿ ಮಾಡಿಕೊಂಡು ಜೊತೆಗೆ ಗುರುವಿಗೆ ಸಂಬಂಧಪಟ್ಟಂತಹ ಮಂತ್ರಗಳಾಗಿರ್ಬೋದು, ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದರೆ ಖಂಡಿತವಾಗಲೂ ನಿಮಗೂ ಸಹ ಈ ಮಿಶ್ರ ಫಲ ಅಂದರೆ ಮಿಶ್ರ ಅಂದರೆ ಶುಭ ಮತ್ತು ಅಶುಭ ಎರಡೂ ಸಮತೋಲನವಾಗಿರೋದನ್ನ ಸಂಪೂರ್ಣ ಶುಭ ಫಲಗಳನ್ನಾಗಿ ಮಾರ್ಪಾಡು ಮಾಡಿಕೊಂಡು ಲವಲವಿಕೆಯಿಂದ ಜೀವನವನ್ನು ಸಾಗಿಸ್ಬೋದು. ಇನ್ನು ವೃಷಭ ರಾಶಿಯವರು ಪ್ರಮುಖವಾಗಿ ಮಾಡಬೇಕಾದಂತಹ ಪರಿಹಾರ ಅಂದರೆ ಹೆಣ್ಣು ದೇವರ ಆರಾಧನೆ. ಯಾವುದಾದರೂ ಸರಿ ನಿಮ್ಮ ಮನೆಯ ಸುತ್ತಮುತ್ತಲಿರುವಂಥ ದೇವ ದೇವಾಲಯಗಳಿಗೆ ಹೋಗುವಂಥದ್ದು, ಪ್ರದಕ್ಷಿಣೆ ಮಾಡ್ಕೊಳ್ಳುವಂಥದ್ದು, ನಮಸ್ಕಾರ ಮಾಡುವಂಥದ್ದು, ಅಥವಾ ಕೂತಲ್ಲೇ ದುರ್ಗೆಯ ಒಂದು ಸಪ್ತಶತಿ ಓದುವಂಥದ್ದು, ಅಥವಾ ಯಾವುದಾದ್ರೂ ಒಂದು ನಿಮ್ಮ ಕುಲದೇವತೆಯ ಒಂದು ಸ್ಮರಣೆ ಮಾಡುವಂಥದ್ದು ಮಾಡ್ಕೊಂಬಂದರೆ ಖಂಡಿತವಾಗಲೂ ಆ ಗುರುವಿನ ಅನುಗ್ರಹವೂ ಇರ್ತದೆ, ಜೊತೆಗೆ ಈ ಹೆಣ್ಣು ದೇವರ ಅನುಕೂಲವೂ ಸಹ ಆಗುತ್ತೆ. ಜೊತೆಗೆ ಗುರುಗಳ ಒಂದು ಸ್ಮರಣೆಯನ್ನು ಸಾಯಿಬಾಬಾ, ದತ್ತಾತ್ರೇಯ, ರಾಘವೇಂದ್ರ, ಈ ರೀತಿ ಗಣೇಶ, ಈ ರೀತಿಯಂತಹ ಗುರುಗಳ ಒಂದು ಸ್ಮರಣೆಯನ್ನು ಸಹ ಮಾಡ್ತಾ ಬಂದರೆ ನಿಮಗೆ ಸಂಪೂರ್ಣ ಶುಭ ಫಲಗಳು ನೀವು ಕಾಣಬಹುದು.